ಕೋಮಲ್ ವತಿಯಿಂದ ನೂತನವಾಗಿ ತಯಾರಿಸಿರುವ ಮಾವು ಹಾಗೂ ಸ್ಟ್ರಾಬೆರಿ ಲಸ್ಸಿ ಉತ್ಪನ್ನವನ್ನ ಕೋಮಲ್ನ ಆಡಳಿತಾಧಿಕಾರಿ ಡಾಕ್ಟರ್ ಮೈತ್ರಿ ಇಂದು ಬಿಡುಗಡೆಗೊಳಿಸಿದ್ದಾರೆ. ಕೋಲಾರ ನಗರದ ಶತಶೃಂಗ ಭವನದ ಬಳಿ ಇರುವ ನಂದಿನಿ ಹಾಲಿನ ಕೇಂದ್ರದಲ್ಲಿ ಕೋಮಲ್ ಸಂಸ್ಥೆಯ ವತಿಯಿಂದ ರಾಜ್ಯದಲ್ಲೇ ಮೊದಲ ಬಾರಿಗೆ ಶುದ್ಧ ತಾಜಾ ಹಾಲು ಹಾಗೂ ಹಣ್ಣುಗಳನ್ನು ಬಳಸಿ ಉತ್ಪಾದಿಸಲಾಗಿರುವ ಮಾವು ಮತ್ತು ಸ್ಟ್ರಾಬೆರಿ ಲಸ್ಸಿಯನ್ನ ಬಿಡುಗಡೆಗೊಳಿಸಿದ್ದಾರೆ. ಉತ್ಪನ್ನಗಳನ್ನು ಬಿಡುಗಡೆಗೊಳಿಸಿ ಡಾಕ್ಟರ್ ಮೈತ್ರಿ ಅವರು ಮಾತನಾಡಿ, ಈ ನೂತನವಾಗಿ ಮಾಡಲಾಗಿರುವ ಉತ್ಪನ್ನ ನಮ್ಮಲ್ಲೇ ಉತ್ಪಾದನೆಯಾಗುವ ಬೇರೆ ಉತ್ಪಾದನೆಗಳಿಗಿಂತ ವಿಭಿನ್ನವಾದದ್ದು. ಕರುಳಿನಲ್ಲಿ ಇರುವ ಅವಶ್ಯಕ ಬ್ಯಾಕ್ಟೀರಿಯಾಗಳಿಗೆ ಸಹಕರಿಸಲು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತಹ ಅನೇಕ ಅಂಶಗಳನ್ನು ಈ ಉತ್ಪನ್ನ ಒಳಗೊಂಡಿರುತ್ತದೆ. ಬೇಸಿಗೆ ಕಾಲ ಪ್ರಾರಂಭವಾಗಿದ್ದು, ದೇಹಕ್ಕೆ ನೀರಿನ ಅಂಶ ಹೆಚ್ಚಾಗಿ ಬೇಕಾಗುತ್ತದೆ. ಅದಕ್ಕೂ ಕೂಡ ಇದು ಸಹಕಾರಿಯಾಗಿದೆ. ಹಾಗಾಗಿ ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಿ ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೋಮಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಕೆಎನ್ ಗೋಪಾಲಮೂರ್ತಿ, ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕರಾದ ಕೆ ಲಕ್ಷ್ಮೀನಾರಾಯಣ್, ಗುಣ ಭರವಸೆ ವಿಭಾಗದ ವ್ಯವಸ್ಥಾಪಕರಾದ ಕೆವಿ ಗಾಯತ್ರಮ್ಮ ಸೇರಿದಂತೆ ಕೋಮಲ್ ಸಂಸ್ಥೆಯ ವಿವಿಧ ವಿಭಾಗಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು. KOLARA KADAMBA NEWS, Kolar.
Komul ಕಡೆಯಿಂದ ಒಂದು ವಿನೂತನವಾದ ಒಂದು ಉತ್ಪನ್ನವನ್ನ ಇವತ್ತು ಮಾರುಕಟ್ಟೆಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ. ಒಂದ್ ಮಾವಿನ ಹಣ್ಣಿನ ಲಸ್ಸಿ ಮತ್ತೆ ಇನ್ನೊಂದು ಸ್ಟ್ರಾಬೆರಿ ಲಸ್ಸಿ. ಇವೆರಡರ ವಿಶಿಷ್ಟ ಗುಣ ಏನು ಅಂದ್ರೆ, ವಿಶೇಷತೆ ಏನು ಅಂದ್ರೆ, ಇದು ಎಲ್ಲಾ ರೀತಿಯ ನಂದಿನಿ ಫ್ಲೇವರ್ಡ್ ಮಿಲ್ಕ್ ತರ ಅಲ್ಲ. ಇದರಲ್ಲಿ ನಾವು ಪ್ರೋಬಯೋಟಿಕ್ಸ್ ಅನ್ನ ಆಡ್ ಮಾಡಿದೀವಿ. ಪ್ರೋಬಯೋಟಿಕ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ ಗಟ್ಟಲ್ಲಿ ಟ್ರಿಲಿಯನ್ ಗಟ್ಟಲೆ, ಕೋಟಿ ಗಟ್ಟಲೆ ಬ್ಯಾಕ್ಟೀರಿಯಾಗಳು, ಕಮೆನ್ಸಲ್ಸ್ ಬ್ಯಾಕ್ಟೀರಿಯಾಗಳು ಇರುತ್ತೆ. ಆ ಬ್ಯಾಕ್ಟೀರಿಯಾಗಳು ನಮ್ಮ ಒಂದು ಇಂಟೆಸ್ಟೈನ್ ಕರುಳಿನಲ್ಲಿ ಬಹಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತ ಬ್ಯಾಕ್ಟೀರಿಯಾಗಳದು. ಅದರಿಂದ ನಮ್ಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಅಬ್ಸಾರ್ಪ್ಷನ್ ಜಾಸ್ತಿ ಇರುತ್ತೆ. ವಿಟಮಿನ್ಸ್, ಮಿನರಲ್ಸ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನ್ ಕರಿತೀವಿ ಆಹಾರದಲ್ಲಿರುತ್ತೆ, ಅದನ್ನೆಲ್ಲ ಅಬ್ಸಾರ್ಬ್ ಮಾಡೋದಕ್ಕೆ ಆ ಒಂದು ಬ್ಯಾಕ್ಟೀರಿಯಾಗಳು ಸಹಾಯ ಮಾಡುತ್ತೆ. ಈ ಬ್ಯಾಕ್ಟೀರಿಯಾಗಳು ನಾರ್ಮಲಿ ಮನುಷ್ಯನ ಕರುಳಿನಲ್ಲಿ ಇರತ್ತೆ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗ ನಾವು ಇಂಟೇಕ್ ಕಮ್ಮಿ ಮಾಡ್ಕೊಂಡಾಗ ಅಥವಾ ಒಂದು ಅತಿಸಾರ ಕಾಯಿಲೆಗಳಂತ ಏನ್ ಕರಿತೀವಿ, ವಾಂತಿ ಭೇದಿ ಆದಂತ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಆಂಟಿಬಯೋಟಿಕ್ಸ್ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ ಕೆಲವೊಬ್ರು ಪೇಷಂಟ್ಸ್, ಆ ಸಂದರ್ಭದಲ್ಲಿ ಈ ರೀತಿಯ ಬ್ಯಾಕ್ಟೀರಿಯಾಗಳು ನಾಶ ಆಗತ್ತೆ ಕರುಳಿನಲ್ಲಿ. ಆ ಸಂದರ್ಭದಲ್ಲಿ ಈ ಒಂದು ಪ್ರೋಬಯೋಟಿಕ್ ಅವಶ್ಯಕತೆ ನಮ್ಗೆ ಬರುತ್ತೆ. ಹಾಗಾಗಿ ಡೈಲಿ ಇಂಟೇಕ್ ಮಾಡೋದ್ರಿಂದನೂ ಕೂಡ ಈ ಒಂದು ನಾವು ಏನು ಗಟ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಅದನ್ನ ರಿಪ್ಲೆನಿಶ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಆದ್ರಿಂದ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಗ್ರಾಹಕರಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ಈ ಒಂದು ಪ್ರಾಡಕ್ಟ್ ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗವನ್ನ ಪಡ್ಕೊಳ್ಳಿ. ಕಾರಣ, ಈಗ ಸಮ್ಮರ್, ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಬೇಸಿಗೆಯ ಝಳ ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಸಾರಿ ನಾವು ನೀರನ್ನೇ ಕೂಡ ಕುಡಿಯೋದನ್ನ ಮರ್ತಿರ್ತೀವಿ, ಡಿಹೈಡ್ರೇಷನ್ಗೆ ಒಳಗಾಗ್ತೀವಿ, ಹೀಟ್ ಸ್ಟ್ರೋಕ್ಸ್ಗೆ ಒಳಗಾಗ್ತೀವಿ. ಅಂತ ಸಂದರ್ಭದಲ್ಲಿ ಈ ಒಂದು ಫ್ಲೇವರ್ಡ್, ಫ್ಲೇವರ್ಡ್ ಅಂತ ಕರೆಯಲ್ಲ ನಾನು ಇದನ್ನ, ನ್ಯಾಚುರಲ್ ಮ್ಯಾಂಗೋ ಪಲ್ಪ್ ಯೂಸ್ ಮಾಡಿಕೊಂಡು ತಯಾರು ಮಾಡ್ತಕ್ಕಂಥ ಒಂದು ಮಾವಿನ ಲಸ್ಸಿ ಮತ್ತು ನ್ಯಾಚುರಲ್ ಫ್ರೂಟ್ ಉಪಯೋಗಿಸ್ಕೊಂಡು, ಸ್ಟ್ರಾಬೆರಿಯನ್ನು ಉಪಯೋಗಿಸ್ಕೊಂಡು ತಯಾರು ಮಾಡಿರ್ತಕ್ಕಂಥ ಸ್ಟ್ರಾಬೆರಿ ಲಸ್ಸಿ. ಇದನ್ನ ಕುಡಿಯೋದ್ರಿಂದ ಒಂದು ಡಿಹೈಡ್ರೇಷನ್ ಅನ್ನ ಪ್ರಿವೆಂಟ್ ಮಾಡ್ಬೋದು, ಗಟ್ ಬ್ಯಾಕ್ಟೀರಿಯಾನ ಹೆಚ್ಚಿಗೆ ಮಾಡ್ಕೋಬಹುದು. ಅದರಿಂದ ನಿಮ್ಮ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ, ಮತ್ತೆ ಇಮ್ಯುನಿಟಿ ಬೆಟರ್ ಆಗುತ್ತೆ. ಇವ್ರು ಹೇಳ್ದಾಗೆ ಜೀರ್ಣ ಶಕ್ತಿ ಚೆನ್ನಾಗ್ ಆಗತ್ತೆ, ಮತ್ತೆ ಮಿನರಲ್ಸು, ನ್ಯೂಟ್ರಿಯೆಂಟ್ಸು, ವಿಟಮಿನ್ಸು ವೇಸ್ಟ್ ಆಗಿ ಹೋಗೋದು ಗಟ್ಟಲ್ಲಿ ಬಾಡಿಗೆ ವಾಪಸ್ ಬರುತ್ತೆ. ಸೊ ಇದೆಲ್ಲ ಅನುಕೂಲಗಳಿರೋದ್ರಿಂದ ಅತಿ ಹೆಚ್ಚಿನ ರೀತಿಯಲ್ಲಿ ಗ್ರಾಹಕರು ಇದರ ಉಪಯೋಗವನ್ನು ಪಡ್ಕೋಬೇಕು ಮತ್ತು ಈ ಒಂದು ನಮ್ಮ ಉದ್ದಿಮೆಯನ್ನ ಪ್ರೋತ್ಸಾಹ ಮಾಡಬೇಕು ಅಂತ ನಾನು.